ಹೀಗೆ ಡ್ರೆಸ್ ಕಾಂಪಿಟೇಷನ್, ರ್ಯಾಂಪ್ ವಾಕ್, ಸಿಹಿ ತಿಂಡಿಗಳ ಸ್ಪರ್ಧೆ, ವೈದ್ಯರಾದ ಪುಟಾಣಿಗಳ ರೈತರಾಗಿ ಉಳುಮೆ ಮಾಡಲು ಏನೆಲ್ಲ ಮಾಡಬೇಕು, ರೈತ ಅಂದಮೇಲೆ ಹೇಗೆ ಇರಬೇಕು, ಏನೆಲ್ಲ ಬೇಕು ಅಂತ ತೋರಿಸುವ ವಿಭಿನ್ನ ಸ್ಪರ್ಧೆಗಳಲ್ಲಿ ಭಾಗಿಯಾಗಿರುವ ಪುಟಾಣಿ ಮಕ್ಕಳ ಈ ದೃಶ್ಯ ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ಹೊರವಲಯದ ಸಿವಿವಿ ಕ್ಯಾಂಪಸ್ನ ಕೆವಿ ಇಂಗ್ಲಿಷ್ ಶಾಲೆಯಲ್ಲಿ. ಇಂದು ಮೊದಲಿಗೆ ಪುಟಾಣಿ ಮಕ್ಕಳ ರ್ಯಾಂಪ್ ವಾಕ್ ಸ್ಪರ್ಧೆಗಳು ನಡೆಯಿತಾ. ಸ್ಥಳದಲ್ಲಿ ಇದ್ದ ಅಧ್ಯಕ್ಷ ಕೆವಿ ನವೀನ್ ಕಿರಣ್, ಪ್ರಿನ್ಸಿಪಲ್ ಹಾಗೂ ಶಾಲೆಯ ಶಿಕ್ಷಕಿಯರು ರ್ಯಾಂಪ್ ವಾಕ್ ವೀಕ್ಷಿಸಿ ಫಿದಾದ್ರ. ಮಕ್ಕಳ ಡ್ರೆಸ್ ಕೋಡ್ಗೆ ಬಹುಮಾನ ವಿತರಣೆ ಮಾಡಿದ ಪ್ರಾಂಶುಪಾಲರು ಚೆಂದ ಚೆಂದವಾಗಿ ಡ್ರೆಸ್ ಹಾಕಿಕೊಂಡು ಬಂದ ಮಕ್ಕಳು ಒಂದು ಕಡೆ, ಸಿಹಿ ತಿನಿಸುಗಳ ರುಚಿ ಸವಿದ ಅಧ್ಯಕ್ಷ ನವೀನ್ ಕಿರಣ್ ಹಾಗೂ ಪ್ರಿನ್ಸಿಪಾಲರು ಮಕ್ಕಳಿಗೆ ಶಹಬ್ಬಾಸ್ಗಿರಿ ನೀಡಿದ್ರ. ಕೈ ಕೆಸರಾದರೆ ಬಾಯಿ ಮೊಸರು, ರೈತರಿಗೆ ಎಷ್ಟು ಕಷ್ಟ ಇರುತ್ತೆ ಅಂತ, ರೈತರಿಗೆ ಏನೆಲ್ಲ ಬೇಕು, ಹೇಗೆ ಕಷ್ಟ ಪಡ್ತಾರೆ ಅಂತ ನೇರವಾಗಿ ಚಿತ್ರಗಳು ಹಾಗೂ ರೈತ ಉಳುಮೆ ಮಾಡಲು ಏನೆಲ್ಲ ಬೇಕು ಅಂತ ತೋರಿಸಿಕೊಟ್ಟ ಅದರ ಬಗ್ಗೆ ಮಾಹಿತಿ ನೀಡಿದ ಪುಟಾಣಿ ಮಕ್ಕಳು ಎಲ್ಲೆಡೆಯಾದ್ರೆ ಚಿತ್ರಕಲೆ ಬಿಡಿಸುವುದು ಹೇಗೆ, ಅದಕ್ಕೆ ಏನೆಲ್ಲ ಬೇಕು ಅಂತ ಮಕ್ಕಳು ತೋರಿಸಿದ್ರ. ಚಿತ್ರಗಳಿಗೆ ಬಣ್ಣ ಹಾಕುವ ಮೂಲಕ ಗಮನ ಸೆಳೆದ ಮಕ್ಕಳು ಮತ್ತೊಂದೆಡೆ. ಎಲ್ಲಾ ಮಕ್ಕಳು ಈ ಕಾಂಪಿಟೇಷನ್ನಲ್ಲಿ ವೈದ್ಯರಾಗಿ ಪೋಷಕರ ಗಮನ ಸೆಳೆದ್ರ. ಪ್ರತಿ ಮಕ್ಕಳು ವೈದ್ಯರಾಗಿ ಪೇಷಂಟ್ ಬಂದಾಗ ಹೇಗೆ ಮಾತನಾಡಬೇಕು, ಹೇಗೆ ಚಿಕಿತ್ಸೆ ನೀಡಬೇಕು ಅಂತ ಮಾಹಿತಿ ನೀಡಿದ್ರೆ ನವೀನ್ ಕಿರಣ್ ಹಾಗೂ ಪ್ರಾಂಶುಪಾಲರು ಡಾಕ್ಟರ್ ಆಗಿರುವ ಮಕ್ಕಳಿಗೆ ಪ್ರಶ್ನೆಗಳನ್ನ ಹಾಕಿದ್ರ. ಸರಿಯಾದ ಉತ್ತರ ಕೊಟ್ಟ ಮಕ್ಕಳ ಕೈನಲ್ಲಿ ಬಾಡಿ ಚೆಕಪ್ ಮಾಡಿಸುವ ಮೂಲಕ ಪುಟಾಣಿ ಮಕ್ಕಳ ಈ ಕೆಲಸಕ್ಕೆ ಶ್ಲಾಘನೆ ನೀಡಿದ್ರ. ಒಟ್ಟಿನಲ್ಲಿ ಇಂದು ನಡೆದ ಪುಟಾಣಿ ಮಕ್ಕಳ ಈ ಸ್ಪರ್ಧೆಗಳಿಗೆ ಎಲ್ಲಾ ಮಕ್ಕಳಿಗೆ ಬಹುಮಾನ ವಿತರಿಸಿದ್ರ. ಮಕ್ಕಳ ಜೊತೆ ಬಂದ ಪೋಷಕರಿಗೆ ಇಂದು ಉತ್ತಮ ಮನರಂಜನೆಯಾಗಿದೆ. Nandakumar, C T V news, Chikkaballapur.